ಮಂಜಿಷ್ಟ ಏಜ್ ಆಗ್ತಾ ಆಗ್ತಾ ಸ್ಕಿನ್ನು ಜೋತ್ ಬೀಳಲ್ಲ, ಕಲೆಗಳು ಬರಲ್ಲ. ನಮ್ಗೆ ಅವಾಗೆಲ್ಲ ಗೊತ್ತಾಗ್ಲಿಲ್ಲ ಇವೆಲ್ಲ. ನನಗೇನಿದ್ರು ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆದಾಗ ಗೊತ್ತಾಯಿತು, ಅಷ್ಟಷ್ಟಕ್ಕೆ ಶುರು ಆಗೋಗ್ಬಿಟ್ಟಿತ್ತು. ನಾನು ಮಾಡ್ತಿರೋದು ಎಂಟು ಪ್ರಾಡಕ್ಟು: ವೆಯ್ಟ್ ಲಾಸ್ ಪೌಡರು, ಕಷಾಯ ಪುಡಿ, ಗ್ರೀನ್ ಟೀ, ಬಾರ್ಲಿ ಗಂಜಿ, ರಾಗಿ ಅಂಬ್ಲಿ, ಫೇಸ್ ಪೌಡರು, ಫೇಸ್ ಆಯಿಲು. ಯಾರಿಗೆ ಬೇಕು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಇದೆ. ವೆಯ್ಟ್ ಲಾಸು ಬರೀ ವೆಯ್ಟ್ ಲಾಸ್ಗಂತಲ್ಲ, ಪ್ರತಿಯೊಂದು ಆರೋಗ್ಯ ಸಮಸ್ಯೆನೂ ಒಬ್ರಿಗೊಬ್ ಒಬ್ರಿಗೊಂದೊಂದು ಒಂದೊಂದು ಆರೋಗ್ಯ ಕೊಡ್ತಾ ಇದೆ. ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಬರಲ್ಲ, ಅದಕ್ಕೆ ದಯವಿಟ್ಟು ವಾಟ್ಸಪ್ ಮಾಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ten by eight by ten, ಇದು ಮೂರು ಪ್ಯಾಕೆಟ್ ತರಿಸಿದ್ದೆ. ಒಂದಿವತ್ತು ಅರ್ಜೆಂಟ್ ಬೇಕಿತ್ತು, ಹಾಗಾಗಿ ತಗೊಂಡೆ. ನನಗೆ ಇದರಲ್ಲಿ ನೂರಿರುತ್ತೆ, ನೂರು ಪ್ಯಾಕೆಟ್ ಇರುತ್ತೆ. ಅಮೆಝಾನ್ ಕವರು ಈ ಥರ ಇರುತ್ತೆ. ಇದು ನನಗೆ ಮೂರು ದಿವಸಕ್ಕೆ ಖಾಲಿ ಆಗೋಗುತ್ತೆ. ಅದು ಅವ್ರಿಗೆ ಹೇಳಿದ್ರೆ ಅವ್ರು ಅಲ್ಲಿ ಕಳಿಸ್ತಾರೆ. ಸುಮ್ಮನೆ ಪೋಟರಲ್ಲಿ ಮಾಡೋದಾದರೆ ಅದಕ್ಕೆ ಬೇರೆ ಇದಕ್ಕೆ ಬೇರೆ ರೇಟ್ ರೇಟ್ ಆಗುತ್ತೆ. ಪೋಟರ್ಗೆ ನೂರ ಎಂಬತ್ತು ರೂಪಾಯಿ ಆಗುತ್ತೆ ನಮ್ಮ ಮನೆಗೆ. ಅದಕ್ಕೆ ಇದು ಆಲೂವೆರಾ ಪುಡಿ. ತುಂಬ ವಿಡಿಯೋನೇ ಮಾಡಿದ್ದೀನಿ ನಾನು. ಆರೆಂಜ್ ಪುಡಿ, ಕಿತ್ಳೆ ಹಣ್ಣಿನ ಸಿಪ್ಪೆ ಪುಡಿ ಇದು. ತಂಗಡಿ ಹೂ, ತಂಗಡಿ ಹೂವು ಇದು. ಯಾವ್ದ್ಯಾವ್ದಕ್ಕೆ ಏನೇನು ಮಿಕ್ಸ್ ಮಾಡ್ತೀನಿ ಅಂತ ಹೇಳ್ತೀನಿ ನಾನು, ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಜ್ಯೇಷ್ಠ ಮಧು ಇದು, ಜ್ಯೇಷ್ಠ ಮಧು ಪುಡಿ. ಇದಕ್ಕೆಲ್ಲ ನನಗೆ ಹದಿನಾರು ಸಾವಿರ ಆಯಿತು. ಮಂಜಿಷ್ಟ, ಮಂಜಿಷ್ಟ ನೋಡಿ ಯಾವ ಕಲರ್ ಇದೆ, ಮಣ್ಣು ಕಲರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ರೇಟ್ ಜಾಸ್ತಿ ಇದು. ಇದು ರೋಸ್ ಪೆಟಲು, ರೋಸ್ ಹೂವಿಂದು ಪೌಡರು. ಯಾಕಂದರೆ ಚಳಿಗಾಲದಲ್ಲಿ ಒಣಗಲ್ಲ, ಗಮ್ಮಂತಿರುತ್ತೆ. ಇದೆಲ್ಲ ನಾವು ಹೊಟ್ಟೆಗೆ ತಗೊಳ್ಳೋ ಅಂಥದ್ದೇ, ಹೊಟ್ಟೆಗೆ ತಗೊಳ್ಳೋದೇ ಪ್ಯೂರ್ ಇದು. ಇನ್ನೇನು ಮಿಕ್ಸು ಅವೆಲ್ಲ ಏನೂ ಇಲ್ಲ. ನಾನು ಒಳ್ಳೆ ಆಯುರ್ವೇದ ಅಂಗಡಿಲಿ ತರಿಸೋದು. ಇದು ಬೇವಿನ ಸೊಪ್ಪಿನ ಪುಡಿ. ಇಷ್ಟು ಇದಿಷ್ಟು ನಾನು ಲಾವಂಚ ಪುಡಿ ಸಿಕ್ಕಿಲ್ಲ, ಅವರು ಇವಾಗ ಇವತ್ತು ಕಳಿಸ್ತೀವಿ ಅಂತಿದ್ದಾರೆ. ಲಾವಂಚ ಪುಡಿನೂ ನಾನು ಸೇರಿಸ್ತೀನಿ, ಇವತ್ತು ಕಳಿಸ್ತೀನಮ್ಮ ಪುಡಿ, ಅದು ತುಂಬ ಸ ಕಷ್ಟ ಸಿಗೋದು ಅಂತಾರು. ನನ್ಗೆ ನಾನು ಹೇಳೋದಕ್ಕೆ ಮಾತ್ರ ಅವ್ರು ಪುಡಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಅದು ಲಾವಂಚ ಪುಡಿ ಹಾಕ್ತೀನಿ. ಕಡಲೆಬೇಳೆ, ಹೆಸ್ರು ಕಾಳು, ಮಸೂರ್ ದಾಲು, ಅಕ್ಕಿ, ಬಾದಾಮಿ, ಕಾಬೂಲ್ ಕಡಲೆಕಾಳು ಇಷ್ಟನ್ನ ಹಾಕಿ ಬೀಸಿಸ್ತೀನಿ. ಇದನ್ನಿಷ್ಟನ್ನ ಆಮೇಲೆ ಮಿಕ್ಸ್ ಮಾಡ್ತೀನಿ. ನಾನು ಜರಡೆ ಹಿಡ್ದು ಮಿಕ್ಸ್ ಮಾಡೋದು ವಿಡಿಯೋ ಮಾಡಿದ್ದೀನಿ. ಇದಿಷ್ಟು ಫೇಸ್ ಪೌಡರು, ಫೇಸ್ ಪೌಡರ್ ನಾನು ಇಷ್ಟು ಮಿಕ್ಸ್ ಮಾಡೋದಿದು. ಇವಾಗ ಕರಿಬೇವಿ, ಕರಿಬೇವು ನಾವು ಒಗ್ಗರಣೆಗೆಲ್ಲ ಹಾಕ್ತೀವಲ್ಲ ಕರಿಬೇವು, ಅದ್ರದ್ದು ಪುಡಿ. ಇದು ಏನಕ್ಕೆ ಅಂತ ಹೇಳ್ತೀನಿ. ಇದು ಜ್ಯೇಷ್ಠ ಮಧು, ಜ್ಯೇಷ್ಠ ಮಧು ಪುಡಿ. ಇದು ನುಗ್ಗೆ ಸೊಪ್ಪಿನ ಪುಡಿ, ನುಗ್ಗೆ ಸೊಪ್ಪಿನ ಪುಡಿ. ಇದು ನಾನು ಫೇಸ್ ಪೌಡರ್ಗೆ, ಮುಖಕ್ಕೆ ಹಚ್ಕೊಳ್ಳೋದಕ್ಕೆ ಫೇಸ್ ಪೌಡರ್ ಮಾಡ್ತೀನಲ್ಲ ಅದಕ್ಕೆ ಮಿಕ್ಸ್ ಮಾಡೋದಕ್ಕೆ. ಇದು ನುಗ್ಗೆ ಸೊಪ್ಪಿನ ಪುಡಿ, ಕರ್ಬೇವಿನ ಪುಡಿ, ಜ್ಯೇಷ್ಠ ಮಧು ಪುಡಿ. ಇದನ್ನ ಏನಕ್ಕೆ ಮಿಕ್ಸ್ ಮಾಡ್ತೀನಿ ಅಂತ ಅಂದರೆ ವೆಯ್ಟ್ ಲಾಸು, ನಂದು ಆರೋಗ್ಯ ಪುಡಿ ಏನಿದೆ, ವೆಯ್ಟ್ ಲಾಸ್ ಪುಡಿ ಏನಿದೆ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ನಾವು ದಿನ ನುಗ್ಗೆ ಸೊಪ್ಪಿನ ಪುಡಿನ ಒಂದು ಪೌಡರ್ನ ಸ್ಪೂನ್ ಕಲ್ಸ್ ನೀರು ಕಲ್ಸ್ಕೊಂಡು ಕುಡಿಬೇಕು ಅಂತಾರೆ, ನಾವು ಕುಡಿಯಲ್ಲ. ಜ್ಯೇಷ್ಠ ಮಧು ನಾವು ಮುಖಕ್ಕೂ ಹಚ್ಕೊಬೇಕು, ಒಳಗೂ ತಗೊಳ್ಬೇಕು. ಆವಾಗ ನಮಗೆ ಸ್ಕಿನ್ ಚೆನ್ನಾಗಿರುತ್ತೆ, ಆರೋಗ್ಯ ಸಿಗುತ್ತೆ. ಜ್ಯೇಷ್ಠ ಮಧುಯಿಂದ ಗಂಟ್ಲು ನೋವು ಅವೆಲ್ಲ ಬರಲ್ಲ. ಆಮೇಲೆ ಕರಿಬೇವು, ಕರಿಬೇವು ನಿಮ್ಗೆಲ್ರಿಗೂ ಗೊತ್ತು, ನಾವು ಊಟದಲ್ಲಿ ಹಾಕಿದ ತಕ್ಷಣ ತೆಗ್ದು ಸೈಡ್ಗೆ ಇಡ್ತಾರೆ, ಬೇಡ ಅದು ಅಂತ ಹೇಳಿ. ಆದರೆ ಬೇಡಾಗಿರೋ ನೆಂಟ್ರನ್ನ, ಬೇಡಾಗಿರೋ ಸಂಬಂಧಿಕರನ್ನ, ಬೇಡಾಗಿರೋ ಫ್ರೆಂಡ್ಸ್ಗಳನ್ನೆಲ್ಲ ಹತ್ರ ಇಟ್ಕೊಳ್ತೀವಿ. ಬೇಕಾಗಿರೋ ಕರಿಬೇವನ್ನ ಮಾತ್ರ ನಾವು ಬಿಸಾಡ್ತೀವಿ. ಹಾಗಾಗಿ ನಾನು ಕರಿಬೇವು ಪುಡಿ ಸೇರಿಸ್ತೀನಿ ಅದಕ್ಕೆ. ಆರೋಗ್ಯ ಪೌಡರ್ಗೆ ನೆಲ್ಲಿಕಾಯಿ ದಿನ ತಿನ್ನಬೇಕು, ನಾವು ತಿನ್ನಲ್ಲ. ದಿನಕ್ಕೊಂದು ನೆಲ್ಲಿಕಾಯಿ ತಿನ್ನಬೇಕು ಅಂತಾರೆ, ನಾವು ತಿನ್ನಲ್ಲ. ಹಾಗಾಗಿ ನಾನು ಪ್ರತಿಯೊಂದು ನಾನು ಆರೋಗ್ಯ ಪುಡಿಲಿ ಸೇರಿಸ್ತೀನಿ. ನೆಲ್ಲಿಕಾಯಿ ಚೆಟ್ಟು ಅಂದರೆ ಒಣಗಿದ ನೆಲ್ಲಿಕಾಯಿ ಖಾಲಿಯಾಗಿತ್ತು, ನಾನು ಅವ್ರ ಹತ್ರನೇ ತಗೊಳ್ಳೋದು. ಹತ್ತು ಕೆ ಜಿ ತರಿಸಿದ್ದೀನಿ, ಹತ್ತಲ್ಲ ಅವರು ಹದಿನೈದು ಇದೆ ತಗೋಬಿಡಿ ಅಂದರು. ಹದಿನೈದು ಕೆ ಜಿ ನೆಲ್ಲಿಕಾಯಿ ತರಿಸಿದ್ದೀನಿ. ತುಂಬ ಒಳ್ಳೆ ಕ್ವಾಲಿಟಿ ನಾನು ತರಿಸೋದು. ಹತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳಿ ಅವರು ತುಂಬ, ನಾನು ತರಿಸೋ ಅಂಗಡಿಯವರು ಅಷ್ಟೇ ತುಂಬ ಚೆನ್ನಾಗಿ ಅವರೇ ಎಲ್ಲ ಕಳಿಸ್ತಾರೆ. ನಾನು ಹೇಳಿದ ತಕ್ಷಣ ಕಳಿಸ್ಬಿಡ್ತಾರೆ. ಗಂಟು ಗಂಟು ಬ್ರಹ್ಮ ಗಂಟು ಹಾಕ್ಬಿಟ್ಟಿದ್ದಾರೆ, ಬಿಚ್ಚೋಗ್ಬಾರ್ದು ಅಂತ. ನಮ್ಮ ಮನೆಯೆಲ್ಲ ಬರೇ ಆಯುರ್ವೇದ ಸ್ಮೆಲ್ಲೇ ಬರುತ್ತೆ ನನ್ನ ಬಟ್ಟೆ ಎಲ್ಲ ಅಂತ ಹೇಳಿ ಹತ್ರದಿಂದ ತೋರಿಸ್ತೀನಿ. ಎಲ್ಲರೂ ಬಂದಿದ ತಕ್ಷಣ ಅಂತಾರೆ ಆಯುರ್ವೇದ ಸ್ಮೆಲ್ ಬರ್ತಾ ಇದೆ ಅಂತಾರೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಈ ಥರ ಇರುತ್ತೆ, ಕ್ಲೀನ್ ಮಾಡ್ಕೊಬೇಕು. ನಾನು ಇಲ್ಲೊಂದು ಪಕ್ಕದಲ್ಲಿ ಒಂದು ಅಜ್ಜಿ ಇದ್ದಾರೆ, ಅಜ್ಜಿ ಕೊಡ್ತೀನಿ ಕ್ಲೀನ್ ಮಾಡಿಕೊಡಿ ಅಂತ. ಪಾಪ ಅವರೆಲ್ಲ ಕ್ಲೀನ್ ಮಾಡಿಕೊಡ್ತಾರೆ ನನಗೆ. ಅವ್ರಿಗೊಂಚೂರು ಏನಾದರೂ ಕೊಡ್ತೀನಿ. ಈ ಥರ ಇರುತ್ತೆ ನೆಲ್ಲಿಕಾಯಿದು, ತುಂಬ ಚೆನ್ನಾಗಿರುತ್ತೆ. ನನಗೆ ಹಾಗೆ ತಿನ್ನೋಕ್ಕೂ ಇಷ್ಟ, ಮತ್ತು ತುಂಬ ಚೆನ್ನಾಗಿರುತ್ತೆ. ನೋಡಿ ಗರ್ಗರಿ ಅಂತ ಸೌಂಡ್ ಕೇಳಿಸ್ತಾ ಇದೆಯಾ ನೋಡಿ, ಗರ್ಗರಿ ಅಂತ ಒಣಗಿರುತ್ತೆ. ಇಷ್ಟನ್ನು ನಾನು ಇದು ವೆಯ್ಟ್ ಲಾಸ್ಗೆ ಹಾಕೋದು, ಇದು ಫೇಸ್ ಪೌಡರ್ಗೆ ಹಾಕೋದು. ನಾನು ಮೊನ್ನೆಯಿಂದ ಹೇಳ್ತಿದ್ದೆ ಇದು ಬಿಸಾಕ್ತೀನಿ, ಇದು ತುಂಬ ಆಯುರ್ವೇದ ಅವ್ರದ್ದು ಅಂಗಡಿಯಿಂದ ಚೀಲ ಬಂದಿರುತ್ತಲ್ಲ.
ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಅದು ಯಾಕಂದರೆ ತುಂಬ ಹಾಕಿಲ್ಲ ನಾನು, ತುಂಬ ಹಾಕಿದ್ರೆ ಉಕ್ಕೋಗುತ್ತೆ, ಚೆನ್ನಾಗಿ ಕುದಿಬೇಕು. ನಾವು ಇವಾಗ ಏನು ಕ್ಯಾರೆಟ್ ಹಾಕಿದ್ದೀವಿ, ಆ ಕ್ಯಾರೆಟ್ ಒಳ್ಳೆ ಪಕೋಡ ಥರ ಗರಿ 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 ಆಗಿ ಬರಬೇಕು. ಅದ್ರ ಮಧ್ಯೆ ನಾನು ರತನ್ ಜೂಟ್ ಅಂತ ಒಂದು ಬೇರು ಹಾಕ್ತೀನಿ, ನಿಮಗೆ ಕಾಣಿಸ್ಬೋದಿಲ್ಲಿ ನೋಡಿ. ಇದು ರತನ್ ಜೂಟ್ ಅಂತ ಬೇರು. ಅದು ಕುದೀತಾ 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 ನಮಗೇನಾಗುತ್ತೆ, ಬೀಟ್ರೋಟ್ ಕಲರ್ ಬರುತ್ತೆ. ನಾನು ಬೀಟ್ರೋಟ್ ಹಾಕೋದೇ ಇಲ್ಲ, ನಾನು ಆ ರತನ್ ಜೂಟೆ ಬೀಟ್ರೋಟ್ ಕಲರ್ ಬರುತ್ತೆ. ಆಮೇಲೆ ಇನ್ನೇನು ಇಳಿಸ್ತೀವಿ ಸಾಕು ಅನ್ನುವಾಗ ಕೇಸರಿ ದಳ ಹಾಕ್ತೀನಿ. ಆಮೇಲೆ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತೀನಿ. ತುಂಬ ಅಂದರೆ ತುಂಬ ಒಳ್ಳೆಯದಿದು ಕ್ಯಾರೆಟ್ ಆಯಿಲು, ಖುಷ್ಬು ಆಯಿಲು ಅಂತ ಈ ಬಾಟ್ಲಲ್ಲೆಲ್ಲ ಸ್ವಲ್ಪ ಇರುತ್ತೆ. ಅದಕ್ಕೇನು ಮಾಡ್ತೀನಿ, ಒಂದು ಲೋಟದಲ್ಲಿ ಈಗ ಬಗ್ಸಿಟ್ಟಿರ್ತೀನಿ. ತುಂಬ ಎಣ್ಣೆ ರೇಟು ಜಾಸ್ತಿ ಆಗೋಗಿದೆ. ನಾನು ಶುರು ಮಾಡಿದಾಗ ನೂರ ಎಂಬತ್ತು ರೂಪಾಯಿ ಇತ್ತು, ಇವಾಗ ನಾನ್ನೂರು ಚಿಲ್ಲರೆ ಆಗಿದೆ ನೋಡಿ. ಈ ಥರ ಒಂದು ಸ್ವಲ್ಪ ಬರುತ್ತೆ, ಅದಕ್ಕೆಲ್ಲ ಹಿಂಗೆ ಬಗ್ಸಿಟ್ಟಿರ್ತೀನಿ ನಾನು. ನಾನು ಇದು ಹೊಟ್ಟೆಗೆ ತೊಗೊಳ್ಳೋದೆ ಎಣ್ಣೆನ ನಾನು ಬಳಸೋದು, ಅಂತ ಇಂಥ ಎಣ್ಣೆ ಎಲ್ಲ ಬಳಸಲ್ಲ ನಾನು. ನೋಡಿ ಕುದೀತಾ ಕುದೀತಾ ಯಾವ ಕಲರ್ ಬರ್ತಾಯಿದೆ, ಹಾಂ ಆಮೇಲೆ ಇನ್ನೂ ಕಲರ್ ಬರುತ್ತೆ ಅದು.
ಮೂಟೆ ಬಿಚ್ಚಿದ್ದು ನೋಡಿದ್ರಿ, ಹ್ಞೂ ನೋಡಿ ಮಂಜಿಷ್ಟ ತುಂಬ ಅಂದರೆ ತುಂಬ ಒಳ್ಳೆಯದಿದು. ಹ್ಞೂ ಇಷ್ಟ ಐಟಮ್ ಹಾಕ್ತೀನಿ, ತುಂಬ ಒಳ್ಳೆಯದು. ಮತ್ತು ಜ್ಯೇಷ್ಠ ಮಧು, ಜ್ಯೇಷ್ಠ ಮಧುನ ನೀವು ನನ್ನ ಹತ್ರ ಆರೋಗ್ಯ ಪೌಡರ್ ಆಗಲಿ ಫೇಸ್ ಪೌಡರ್ ಆಗಲಿ ತೊಗೊಳ್ದೇ ಇದ್ರೂ ಪರವಾಗಿಲ್ಲ, ಜ್ಯೇಷ್ಠ ಮಧುಲಿ ಫೇಸ್ ಪ್ಯಾಕ್ ಹಚ್ಕೊಳ್ಳಿ. ಆಮೇಲೆ ಒಂದು ಸ್ಪೂನು ನೀರಲ್ಲಿ ಕಲ್ಸ್ಕೊಂಡು ಕುಡೀರಿ. ಸ್ಕಿನ್ನಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮ್ಗೆ ಇವಾಗ ಗೊತ್ತಾಗಲ್ಲ, ಏಜ್ ಆಗ್ತಾ ಆಗ್ತಾ ಸ್ಕಿನ್ನು ಜೋತ್ ಬೀಳಲ್ಲ, ಕಲೆಗಳು ಬರಲ್ಲ. ನಮ್ಗೆ ಅವಾಗೆಲ್ಲ ಗೊತ್ತಾಗಲಿಲ್ಲ ಇವೆಲ್ಲ. ಹ್ಞೂ ಒಂದು ಮೂವತ್ತು ಮೂವತ್ತೈದು ವರ್ಷ ವರ್ಷ ಇದ್ದಾಗ ನನಗೇನಿದ್ರು ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆದಾಗ ಗೊತ್ತಾಯಿತು, ಅಷ್ಟಷ್ಟಕ್ಕೆ ಶುರು ಆಗೋಗ್ಬಿಟ್ಟಿತ್ತು. ಯಾರ ಕೈಯಿಂದನೂ ಬರೋದನ್ನ ತಪ್ಸೋಕ್ಕಾಗಲ್ಲ, ಬರೋಕ್ಕಿಂತ ಮುಂಚೆ ನಾವೇನಿದೆಯೋ ಒಂದು ಸ್ವಲ್ಪ ಮಾಡಿಕೊಂಡ್ರೆ ಸ್ವಲ್ಪ ತಡಿಬೋದು ಅಂತ ಹೇಳಿ ನೋಡಿದ್ರಲ್ಲ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.